ಇನ್ನ ಯಾಕೆ ಬರವಳಿಕಿ? ನೀರ ಬುತ್ತಿ ತಗೊಂಡ್ ಈ ಕಡೆ ಹೊಲದ ಕಡೆ ಬಾ ಅಂತ ಹೇಳೇನಿ. ಟೈಮ್ ನೋಡು, ಇಟ್ಟಾದ್ರೂ ಇನ್ನ ಬರವಲ್ದು. ಏನಾರ ಮಾಡ್ತೈತಿ ಆಂಬಲ್ ಅಡ್ಗಿ ಮನೆ ಕೂತ್.
ಓ ಅಳದೇವ್ರ, ಏನ್ ಒಟ್ಟ ದಗದ್ ಜೋರ್ ಐತ್ಲೆ ಹೊಲ್ದಾಗ.
ಮಾಮ, ಈಗ ಬಂದಿ? ಏ, ದೇವ್ರು ಬಂದಂಗ ಆತ್ ನೋಡು ಮಾಮ. ಮೊದಲು ಪಾದತ ತಾ ಮಾಮ.
ಏ ಪಾದ ಯಾಕೋ, ಯಾಕ ಪಾದ ಏನ?
ಏ ಮಾವ, ಹೆಣ್ಣು ಕೊಟ್ಟ ಮಾವಂದ್ರ ಕಣ್ಣು ಕೊಟ್ಟ ದೇವ್ರಿದ್ದಂಗ, ನನ್ನ ಪಾಲಿನ ಭಗವಂತನಿ. ನೀ ಹೆಣ್ಣು ಕೊಟ್ಟಿದ್ರ ನನ್ನ ಮನೆಯಲ್ಲಿ ಬೆಳಗುತ್ತಿತ್ತ. ನನ್ನ ಪಾಲಿನ ದೇವ್ರ ಮಾಮ, ನಿನ್ನ ಪಾದ ತಾರು.
ಲೇ ಹೇಳ್ತಕರೆ ಕೇಳ, ಈ ಪಾದ ತಗೊಂಡ್ ಏನ್ ಮಾಡವ? ಮೊದಲ ದರಿಂದ್ರ ಪಾದಗಳಿವು, ನಮ್ದು ವಯಸ್ಸಾಗೈತಿ, ನೀವು ಇನ್ನ ಬಾಳಿ ಬದುಕಬೇಕಾದವ್ರ ಅಳದೇವ್ರ, ತಮ್ಮಗ ಆರಾಮಿರ್ರಿ. ನನ್ನ ಪಾದ ಯಾಕೆ ಹಿಡ್ಯಾಕ್ ಹೋಕಿ? ನೋಡ್ಪಾ, ನೀವು ಚಲೋ ಇದ್ರ ನನಗ ಅಷ್ಟ ಸಂತೋಷ ಆಯ್ತಿಲ್ಲ.
ಮಾಮ, ವಯಸ್ಸದವ್ರಂದ್ರ ದೇವ್ರ ಸಮಾನ ಅಂದ ಬಳಕ ಇನ್ನಿನ ಪಾದ ತಲಿ ಮೇಲೆ ಇಟ್ಟುಕೊಂಡು ಋಣ ತೀರಂಗಿಲ್ಲ ಮಾಮ. ಅಂತ ಹೆಣ್ಣು ಕೊಟ್ಟದಿ, ಪಾದ ತಾರೋ ಮೊದಲು.
ಏ
ಚೀಲ ಬಿಡು. ಆ ಹಾ ಹಾ, ಪಾದ ತಾ. ಆ, ಹಾ.
ಬಿಡು ಬಿಡು, ಚಪ್ಪಲದ ಬಿಡು, ಆಶೀರ್ವಾದ ಆಗ್ರಿ ನಿಮಗ.
ಆಹಾ, ಮಾಮ ಮಾಮ, ಈಗ ಮನಸ್ಸಿಗೆ ಸಮಾಧಾನ ಆತ.
ನೋಡಿಲ್ಲಿ ಲೇ, ನಿನಗ ನನ್ನ ಆಶೀರ್ವಾದ ತಗೊಂಡ್ರ ನಿನಗ ಸಮಾಧಾನ ಆತನ? ಆತ್ ಬಿಡ, ನಿನಗ ಸಮಾಧಾನ ಆಗುವಂಗಿದ್ರ ಅದಕ್ಕೇನೈತಿ. ಆಯ್ತು ಅಪ್ಪ, ಎಲ್ಲಾರ ಆರಾಮದಿರ್ಲ?
ಮಾಮ, ನಿನ್ನ ಕರುಣೆ ಕಟಾಕ್ಷಿ ಆಶೀರ್ವಾದ ಇರೋ ತನಕ ನಾವು ಆರಾಮದೀವಿ ಗಂಡ ಹೆಂಡತಿ. ನಾ ಕಾಲು ಬೀಳುದ್ರಿಂದ ನಿನ್ನ ಮನಸ್ಸಿಗೆ ತೃಪ್ತಿ ಆಯ್ತಿಲ್ಲೋ? ಆ ಇಲ್ಲ ಆಗ್ಲಿಕ್ಕೆ ಹೇಳ, ಇನ್ನೊಮ್ಮೆ ಆಗ್ತಾನ. ಈ ಪಾದ ದಿವ್ಯ ಪಾದ.
ಬಿಡು, ನನ್ನೇನು ದೇವ್ರ ಮಾಡಿದೇನ ಏನು ಒಟ್ಟ?
ಏ ಮಾಮ, ಮಾತಾಡ್ಕೋತ ನಿಂದ್ರದ್ ಬೇಡ, ಬಾ ಮನಿಗ್ ಹೋಗುನು, ಬಾ ಹೋಗುನು,
ಹ ಹ್ಮ್ ಹ್ಞೂ ನಡಿ. ನೀನೇನು ಒಟ್ಟ
ಬಾ ಬಾ. ಏ ಏನ್ ಮಾಡಾಕ್ತದಿ ಒಳಗ? ಬಾ, ನಿಮ್ಮ ಅಪ್ಪ ಬಂದಾನ. ಮಾಮ ಬರ್ತಾಳ ನಿನ್ ಮಗಳ.
ಲೇ, ಅಲ್ಲೋ ಮಾಮ ಬಂದಾನಂತ ಹಿಡೀ ಊರಿಗೆ ಕೇಳಿಸುವಂಗ ಹೇಳಾಕತ್ತಿಲ್ಲ ನೀನು.
ಮಾಮ, ನೀ ಬಂದಿದ್ದ ಖುಷಿ ಆನಂದ ಉಕ್ಕಿ ಹರಿಯಾಕತೈತಿ. ಯಾಕ ಹೆಣ್ಣು ಕೊಟ್ಟ ಮಾವ ಹಳ್ಯಾಣ ಮನಿಗೆ ಬಂದಾನಂದ್ರ ಸಂತೋಷ ಅಟ್ಟ ಸಂತೋಷ. ಮಾಮ, ನಿನ್ನ ಮಗಳು ಬಿಳಿಚಾಳ ಬಿಸಿ ರೊಟ್ಟಿ ಇಟ್ಟು ಕೆನೆ ಮೊಸರ ಹಿಂಡಿ ತಿಂದ್ರ ಸಂತೋಷ ಆಕತ್ ನನ್ ಮನ್ಸಿಗೆ. ಬಾರಾಕ ದರಿದ್ರದಾಕಿನ.
ಲೇ, ನನ್ನ ಮಗಳು ಭಾಗ್ಯದ ಲಕ್ಷ್ಮಿ ಅದಾಳ ಅಂತ ಹೇಳ್ಕಿರಿಂದ ಹೇಳಿ ನಿನ್ನ ಮನಿ ಕೊಟ್ಟೇನಿ. ನೀ ಏನ್ ದರಿಂದ್ರಕ್ಕೆ ಒದ್ರಾಕ್ ಹತ್ತಿ ಅಲ್ಲೋ, ಹೆಂಗದ ಒದ್ರುದರೆ?
ಬಾಬಾ ಬಾಯಿ ತೆಪ್ಪಿ ಮಾತಾಡಿ ನಿಂತ ನೀನ ತಿಂದ ನನ್ನ ಮಕ್ಕಕ್ಕೆ ಹೋಗೋದು. ಆ ಬ್ಯಾಡ ನಂಗಿಲ್ಲ. ಏ ಭಾಗ್ಯದ ಲಕ್ಷ್ಮಿ, ನಿಮ್ಮ ಅಪ್ಪ ಬಂದನ ಬಾ ಹೊರಗ.
ಯಾಕ್ರಿ ಯಾಕ್ ಒದ್ರಾತಾರಿ? ಅವ್ವ ನಮ್ಮ ಅಪ್ಪ ಅಂದಾನೆ. ಅವ್ವ ಯಪ್ಪು ಯಾವಾಗ ಬಂದೆ?
ಯವ್ವ ಈಗ ಬಂದಾನೆ ಬಾ. ಯಾಕ ಏನ?
ಏ ಆರಾಮದಿ ಅಪ್ಪ?
ಹಾ ಆರಾಮದ, ನೀ ಆರಾಮದಿಲ್ಲ? ಏ ಗಪ್ಪು
ಏ
ಯಾಕ ಬಡಿಯಾಕತ್ತೀರಿ ನೀವು?
ಬಡಿಬೇಡ, ನನ್ನ ಮಗಳನ್ನ ಯಾಕೆ ಬಡಿಯಾಕತ್ತೇದಿ?
ಮಾಮ ಬಂದನ ಕೈಯ ನೀರ್ ತಗೊಂಡ್ ಬರ್ದ್ಬಿಟ್ಟು ಓಡಿ ಬಂದ್ ಹಂಗ ನೀರ್ ತರೋಗ.
ಏ ಲೇ ಲೇ ಎಳ್ದೇವ್ರು, ನಾ ಬಂದಿದ್ದೇನ ಗೊತ್ತೈತೇನ? ನೀ ಒದ್ರಂತೆ ಹಂಗ ದಡಗ್ನ ಬಂದಳಪ್ಪ ಹೊರಗ. ನೀ ಏನ್ ಒಟ್ಟ ನನ್ನ ಮಗಳನ್ನ ಬಡಿಯಾಕ ಹತ್ತಿದಿಲ್ಲ ಒಟ್ಟ.
ಏ ಮಾಮ, ನೋಡಿದ ಬಳಕರೆ ಅಪ್ಪ ಬಂದನ ನೀರ್ ತರ ಹಂಗ ನಿಂತತ್ ನೋಡಿ ಕಿಸ್ಮಾಗಿರಿ ಮಗ.
ಹಂಗ್ಯಾಕ್ ಚೀರಾಕತ್ತೀರಿ? ನಮ್ಮ ಅಪ್ಪ ಅಂದದ ನನಗ ಸಂತೋಷ ಆಗೈತಿ. ಇನ್ ಹೋಗಿ ನೀರ್ ತರ್ತಾನ, ನಿಂದ್ರಿ ಇಲ್ಲಾರಿ.
ಮಮ್ಮ ಅಪ್ಪ ಬಂದ ಅಕ್ಷಣ ಒಳ ಕರ್ಕೊಂಡು ಹೋಗ್ಬೇಕಿಲ್ಲೋ, ಇಲ್ಲೇ ನಿಂದ್ರತಿ ಹೇಳಿ ಹೋಗತ್ತಂದ್ರ ಈ ದಡ್ಡ ಹೆಂಗಸಿನ ಜೋಡಿ ನಾ ಹೆಂಗ ಬಾಳೆ ಮಾಡಿರ್ಬೇಕು ಹೇಳಿ ನೀನ? ಸುಮ್ಮನ ನಿನ್ನ ಮೋತಿ ನೋಡಿ ಬಾಳೆ ಮಾಡಾಕ್ತೀನಿ, ಯಾಕ ನೀ ದೇವರ ಸ್ವಾಮಾನ್ ಇದ್ದಂಗ.
ಲೇ ಅದು ದೇವ್ರ ಸ್ವಾಮಾನ ಅಲ್ಲೋ, ದೇವ್ರ ಸಮ ಇದ್ದಂಗ ತನ್ನ. ಏನ್ ಮಾತಾಡ್ತೀವೋ ಅಲ್ಲಿ ಮಾವು ಬಂದ್ ಕೂಡ್ಲೆ ಖುಷಿಗಾಗಿ ಹೋದ್ ಮಾವನ್ ಹೋದ್ ಮಾಳಿಗೆ ಇದ್ರ ಮ್ಯಾಲ ಕುಂಡಿಸ್ತಾನ ನೋಡು, ಕೊಂಬಿ ಮ್ಯಾಲ. ಏನ್ ಮಾತಾಡ್ತೀವೋ ಒಟ್ಟ ನೀನು ಸಮಾಧಾನ ತಗೋ ಒಂದಿಟ್ಟು, ಏನ್ ಆಗಂಗಿಲ್ಲ.
ಮಮ್ಮ ಮೊದಲೇ ಹೇಳಿನ್ಯ, ಏನೋ ನನ್ನ ಕಡೆ ತಪ್ಪಾಗಿದ್ರ ಇದೊಂದ್ಸಲ ಒಳಗ್ ಹಾಕುವ.
ಲೇ ಅಲ್ಲೋ ಏನದು ಒಳಗ್ ಹಾಕೋದು?
ಮಮ್ಮ ನಾ ಏನೋ ತಪ್ಪು ಮಾತಾಡಿದ್ರು ಇದೊಂದ್ಸಲ ನಿಮ್ಮ ಹೊಟ್ಟೆಯಾಗ ಹಾಕೋರಿ. ಅದಕ್ಕೆ ಮೊದಲು ಹೇಳಿಲ್ಲ ಬಂದ ಅಕ್ಷಣ ನಾ ಏನೋ ತಪ್ಪಾದ್ರೂ ನಿಂಬತ್ ತಿಂದು ನೀವ ನನಗ್ ಉಗುಳ್ರಿ ಅಂತ. ನನ್ನ ಪಾಲಿನ ದೇವ್ರು ಮಮ್ಮ ನೀವು. ಏ ಬಾ ಹೊರಗ, ಮಾಮ ಬಂದ.
ಹಿಡಿ ಅಪ್ಪ ನೀರ.
ಏ ನೀರು ಮಾಮ ಕೊಡ್ತೇನ? ಸರಿ ಅಲ್ಲಿದೆ ಬಾ ಮಾಮ, ಬಾ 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 ಮಾಮ, ಬಾ ಮಾಮ, ನಿಂದ್ರಿ ಇಲ್ಲಿ.
ಬರ್ಪತಾರ
ಆ ಮಾಮ ಎಬಸ್.
ಏ ಏನ್ ಎಬ್ಸುದು?
ಏ ಸರಿಯಾಗಿ ನಿಂದ್ರು ಮಾಮ. ಏ ಆ
ಇಲ್ಲ
ಯಪ್ಪು ಯಪ್ಪ
ಏ ಚೀಲ ತಗೋ. ಈ ಪಾದ ದಿವ್ಯ ಪಾದ.
ಏ ಹೌದು, ಏನ್ ಮಾಡಾಕತ್ತ ನೀವ?
ಯಪ್ಪು ನಿನ್ ಮ್ಯಾಲ ನನ್ ಗಂಡ ಅಟ್ ಜವಾನ ಅದಾನ.
ಏ ಕೂಕ್ಮಾಯಿ ಬತ್ತಿ ಎಲ್ಲಿದಾವ ಮಾಮಾಗ?
ಕುಕ್ಮ ಬತ್ತಿ ತರ್ಲೇನ್ರಿ?
ಏಯ್ ನಿನ್ನ ಮೋತ್ಯಾಗ ಮಣ್ಣು ಬಿಳ್ಳಿ ಅದನ್ನ ಕೇಳ್ತೇನ. ಮಾಮ ಬಂದಾನ ಮಾಮ ತರೋಗ.
ತಗೊಂಬರ್ತನ ಗಪ್ರಿ.
ಲೇ ಈ ಪಾಪಿ ಪಾದ ದೇವ್ರಿಗೆ ಹೋಲ್ಸಾಕ್ ಹತ್ತೇರಿ ಅಂದ್ರ ನೀವು ಒಂದ್ ಅಗದ ಮಾಡ್ರಿ. ಹೋದ ಗೂಟಕ್ಕ ಇದನ್ನ ಹೆಣ ಸಿಂಗಾರ ಮಾಡಾಕ್ ಕುಂಡಸ್ರಿ ಅಂದ್ರ ಬರಾಬರಿ ಆಕತ್ ನಿಮಗ.
ಮಮ ಮಮ ಏನ್ ಮಾತಾಡ್ತೀವ್ ಮಾಮ, ಹಂಗೆಲ್ಲ ಮಾತಾಡಬ್ಯಾಡ. ನೀ ಸಾಯ್ಬೇಕ, ಸತ್ ನನ್ನ ಹೊಟ್ಯಾಗ ಮಗ ಆಗಿ ಹುಟ್ಟಬೇಕ ಅಂದ್ರೂ ನಿನ್ನ ಋಣ ತೀರ್ಸಾಕ ಆಗುದಿಲ್ಲೋ ಮಾಮ. ಕುಂಡ್ರು ಮಾಮ, ಕಾಲ್ ನುಸಾಕತ್ತಿರ್ಬೇಕ. ಹಾ ತಗೊಂಬಾರ. ಆ ಎಬಸ ಮಾಮ ನಿಂದ.
ಏನದ?
ದೋತ್ರನೋ ಮಾಮ, ಒಲ್ಲಿ ಎಬಸ. ಆ ಉಡ್ಸೋ ಎಡ್ಡು.
ಏನು ಮಾಡ್ತೀರಿ ಮಾಡ್ರಿಪ್ಪ, ಏನ್ ತಗೋ.
ಈ ಪಾದ ದಿವ್ಯ ಪಾದ.
ಈ ಪಾದ ಪಾಪಿ ಪಾದ
ಅನ್ನಬಾರದು. ನೀ ಪಾಪಿ ಅಲ್ಲ, ನನ್ನ ಪಾಲಿನ ಪಾವನ ಮಾಡಿದ ಜನ್ಮದ ದೇವರು ತಾರ.
ತಗೋರಿ.
ಆ
ಹಳಿದೇವ್ರ, ನಾನು ಜಗತ್ತಿನ್ಯಾಗ ಎಲ್ಲಾರ್ಗು ಹೆಣ್ಣು ಕೊಟ್ಟು ಮಾವುಗಳ್ನ ಹಳ್ಯಾಗಳ್ನ ಎಲ್ಲಾರು ನೋಡ್ನಿಪ್ಪ, ಆದ್ರ ನಿನ್ನಂತ ಹಳ್ಯಾನ ಎಲ್ಲೂ ನೋಡ್ಲಿಲ್ಲ ನಾ. ಅಲ್ಲ, ಮಾವನ ಪಾದ ತೊಳೆದು ಪೂಜೆ ಮಾಡಿಕೆರ ನೀ ನಮನಿ ಮಾಡ್ತಿ ಅಂದ್ರ ನಾನು ಎಲ್ಲಿ ಪುಣ್ಯ ಮಾಡಿರ್ಬೇಕು ಅನ್ಸಾಕತೈತಿ ನನಗ.
ಏಯ್ ಮಕ ಏನ್ ನೋಡ್ತಿ, ನಮಸ್ಕಾರ ಮಾಡಬಾರ. ಜನ್ಮ ಕೊಟ್ಟ ತಂದಿ ಬಂದಾನಂದ್ರ ಹಂದಿಗಿತಿ ಅಲ್ಲೇ ನಿತ್ತದಿಲ್ಲ. ಬಾ, ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೋ ಬಾ.
ಹಳದೇವ್ರು, ಇಟ್ಟೆಲ್ಲಾ ಮಾಡ್ತಿ, ನನ್ನ ಮಗಳಿಗೆ ಹೊಂದೈತಿಲ್ಲ ನೀನು.
ಏ ಮಮ, ದೇವರು ಮಾತಾಡಬಾರ್ದ, ಸುಮ್ ಸೈಲೆಂಟ್ ಕುಂಡಿರ್ಬೇಕಿಲ್ಲ.
ನಮ್ಮ ಅಪ್ಪ ನಮಸ್ಕಾರ ಮಾಡು ತಗೋರಿ.
ಮಾಡ. ಇದಕ್ಕೆ ಹೇಳೋದು ಮಮ್ಮ, ಇದು ಏಳರಾಗ ಹುಟ್ಟಿದ್ದ ಹಂಗನದ. ಅದಕ್ಕೆ ಹೇಳ್ಯಾರ ಬಸವಣ್ಣವ್ರು, ಮೊದಲೇ ದಿನ ಹಣಿ ಮುಕ್ತಿ, ಮರುದಿನ ಕೈ ಮುಕ್ತಿ, ಮೂರಂಬ ದಿನಕ್ಕೆ ತೂ ಕಡಿಕಿ. ಹಂಗನದ. ಜನ್ಮ ಕೊಟ್ಟ ತಂದೆ ಅಂದ್ರೆ ದೇವರ ಸ್ವಾಮಾನ ಇದ್ದಂಗ. ಅದಕ್ಕೆ ಹೇಳ್ತಾರ ನೋಡ ಮಾರ್ಕಂಡೇಯ, ಈ ಪಾದ ದಿವ್ಯ ಪಾದ, ಮಾರ್ಕಂಡೇಯ ಕಂಡ ಪಾದ ಪರಮ ಪಾದ. ಮಮ ಮಮ ಹೆಣ್ಣು ಕೊಟ್ಟ ಮಾವ ನನ್ ಜನ್ಮ ಪಾವನ ಆತ. ನಡಿ ಮಮ್ಮ. ಏಯ್ ಮಕ ಏನ್ ನೋಡ್ತೀಯ? ಮಾವಾಗಿನ ಬ್ಯಾಳಿ ಹಾಕಿ ಹೋಳಿಗೆ ಮಾಡ್ತೀಯೋ, ಗೆಣಸ ಹಡ್ಡಿ ತಂದು ಕೊಡ್ತಾನೆ ಅದನ್ನು ಕುದಿಸಿ ಹೋಳಿಗೆ ಮಾಡ್ತೀಯೋ, ಏನ ಶೇಂಗಾ ಕುಟ್ಟಿ ಹೋಳಿಗೆ ಮಾಡ್ತೀಯೋ, ಮಾಡ್ ನಡಿ.
ಗಪ್ರಿ, ನಮ್ಮ ಅಪ್ಪನ ಕೇಳ್ತೇನ್ರಿ. ಯಪ್ಪು, ಏನ ಗೆಣಸಿನ ಹೋಳಿ ಬೇಕು, ಏನ್ ಹೂರಿನ ಹೋಳಿಗ್ ಬೇಕು, ಏನ್ ಶೇಂಗಾದ ಹೋಳಿ ಬೇಕು, ಯಾವ ಬೇಕು ಹೇಳಿ ಮಾಡ್ಕೊಡ್ತಾನ.
ಯವ್ವ, ಅಲ್ಲಿ ನೋಡ ಅಲ್ಲಿ.
ಯವ್ವ, ಅಂಗಳ ತುಂಬ ಕುರಿ ಹಿಂಡು ಬಿಟ್ಟಂಗ ಕೋಳಿ ಹುಂಜ ಅದಾವ. ಕೋಳಿ ರೇ ಕೊಯ್ಯಿ, ಹುಂಜ ರೇ ಕೊಯ್ಯಿ. ಯವ್ವ, ನನಗ್ ಹೋಳಿಗೆ ಬ್ಯಾಡ.
ಅವ ಹೋಳಿಗೆ ಅದು ತಿನ್ನಂಗಿಲ್ಲ ಅಪ್ಪ, ಕೋಳಿ ಕೋದ ಒಣಗಿ ಮಾಡತ್ರಿ.
ಏ ಮೂರಾಗ ಹುಟ್ಟಿದಕಿನ ಅದನ್ನ ನನಗ್ ಕೇಳ್ಬೇಕನ? ಒಲಿ ಮ್ಯಾಲ ನೀರ್ ಕಾಸು ಹಾಕಿಡ್ ಹೋಗಿ ಕೋಳಿ ಹಿಡ್ಕೊಂಡು ಬರ್ತೇನ. ಮಾಡಿ ಒಣಗಿ ತಿಂದ್ರ ಮಾಮನ ಬಾಯಿಂದ ಹೊಲಸು ಹೋಗಿರ್ಬೇಕು, ದೋತ್ರದಾಗ ಬಡ್ಡ್ಯಾಗ ತಟ್ಟ ತಟ್ಟ ಸೋರ್ಬೇಕು. ಅದನ್ನ ನನಗೆ ಕೇಳ್ತೇನೆ. ನಡಿ ಒಳಗ, ಕೋಳಿ ಹಿಡ್ಕೊಂಡು ಬರ್ತಾನ. ಮಾಮ ಯಾಳ.
ಆಯ್ತು ಹೇಳಿದೇವ್ರ ಹಂಗಾದ್ರ ಬಾ ಯವ್ವ.
ಲಗ್ ತಗೊಂಬರ್ರಿ, ನಾನು ನೀರ್ ಕಾಸ್ತೀನಿ.
ಯವ್ವ, ನೀರ್ ಕಾಸಕಿತ ಬಾ ನಿನ್ನ ಅವನು ಮೊದಲು ನಡಿ.
ಏ ಈ ಬತ್ತಿ ಒಯ್ ಹಿಡ್ರಿಲ್ಲ ಇದನ್ನ. ಹಾ ನಡಿ ಒಳಗ. ಮಾಮ ಹುಂಜ ತರ್ಲೋ ಕೋಳಿ ತರ್ಲೋ?
ತತ್ತಿ ಹಾಕೋದು ಕೋಳಿ ಹಿಡ್ಕೊಂಬಾ ಕಮ್ಮ ಅಂದೊಂದು.
ಆ ಹೆಣ್ಣು ಕೋಳಿ ಮೇಲೆ ಬಾಳ ಪ್ರೀತಿ ಅದ ನಮ್ಮ ಮಾಮ.
ಹಾ ಹಾ ಆಯ್ತು.
ನಡಿ ಒಳಗೆ. ಆ ಕ್ವಾ ಕ್ವಾ ನೀ ಬ್ಯಾಡ, ನಮ್ಮ ಮಾಮನ ಹೊಟ್ಟೆಯಾಗಿಂದ ಕೂ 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 ಅನ್ನಕ್ಕೆತ್ತ. ಅದಕ್ಕೆ ಹೇಳ್ತಾರೆ, ಕೂಗ ಕೋಳಿಗೆ ಖಾರ ಮಸಾಲೆ, ಕೂಗ ಕೋಳಿಗೆ ಖಾರ ಮಸಾಲೆ. ನಮ್ಮ ಮಾಮನ ಹೊಟ್ಟೆಯಾಗ ಕೂಗಕ್ಕೆತ್ತ ಬಾ ಒಳಗ್ ಹೋಯ್ತ ನಿನ್ನ. ಫೋನ್ ಅಳ್ಯಾ ಯಾಕೆ ಹಚ್ಚಿದು? ಹಲೋ,
ಆರಾಮದರಿ?
ಹಾ ಆರಾಮದನಪ್ಪ, ನೀ ಆರಾಮ?
ಏ, ನಾವು ಆರಾಮದಿರಿ. ಏನ್ ಮಾಡಾಕತ್ತೀರಿ?
ಏನಿಲ್ಲ, ಕೋಳಿ ಒಯ್ಯಾಕತ್ತೇನೆ ನೋಡು ಒಳಗ.
ಆ, ಮಾಮ, ಅಪ್ಪ ಬಂದಾನ?
ಹಾ ನಿಮ್ಮ ಅಪ್ಪಗ ಒಯ್ಯಾಕತ್ತೇನೆ ಕೋಳಿ.
ಅಂದ್ರ ನಮ್ಮ ಅಪ್ಪ ಕೋಳಿ ತಿನ್ಸವ್ರ ನಂಗ ಆತ.
ಹಾ ಇವತ್ತು ಯಾಕ ಆರಾಮದಿ?
ಆರಾಮದ್ರ ಮಾಮ. ಅಕ್ಕ ಹೆಂಗದಾಳ?
ಆಕಿನೂ ಆರಾಮದಾಳ. ಯಾಕೆ ಫೋನ್ ಹಚ್ಚಿದಿ?
ಮಾಮ, ಯಾಕಿಲ್ಲ, ಅಪ್ಪ ಜಗಾಡಿ.
ಹಾ ಹಾ ಹಿಂಗಾತನ? ಆಯ್ತ. ಹಾ ಈಡ ಫೋನ್.
ಹ್ಞೂ ಮಾಮ.
ಕೋಳಿ, ನೀ ಇನ್ನೂ ಬದುಕುದೈತಿ ಜೀವನದಾಗ. ಆ ನಾ ಮಾವ ಹೆಣ್ಣು ಕೊಟ್ಟ ಮಾವು ಕಣ್ಣು ಕೊಟ್ಟ ದೇವ್ರ ಅಂತೇಳಿ ನಾ ತಿಳ್ಕೊಂಡು ನಿನ್ನ ಬಡದ ಅವನು ಬಾಯಾಗ ಹಾಕಕ್ ಹೊಂಟಿದೀನಿ. ಹಿಂಗಾತ ಇದು? ಹೋಗೇ ಬಿಡಿ ನೀ ಮೇಯಾಕ. ಹಾ ಹಿಂಗೈತೇನಿದು? ಮಾಡ್ತೀನಿ ನಡಿ.
ತಗೋರಿ ಚಾ ತಗೋರ್ ಚಾ. ಕೋಳಿ ಎಲ್ಲಿ ಐತ್ರಿ?
ಕೋಳಿ ಏ 400 ರೂಪಾಯಿ ಕೋಳಿ ಇವಂಗ ತಿನ್ಸಾಕಿ ನನ್ನ ತಲೆ ಕೆಟ್ಟೈತೇನ? ಹೆಂಗ್ ಕುಡಿಯಾಕ್ತಾನ ನೋಡಿ ಚಾ. ಎಮ್ಮೆ ಮೊಸರಿ ನೀರು ಜಗ್ಗಿದಂಗ ಸೊರ್ರ ಸೊರ್ರ ಅಂತ ಹೇಳಿ. ಮನುಷ್ಯಾಗ ಇನ್ನೊಬ್ಬರ ಮನ್ಯಾಗ ಬಂದ ಹಂಗಿನ ಕುಳು ತಿನ್ಬೇಕಾದ್ರ ಅರು ಇರ್ಬೇಕು. ನಾ ಎಲ್ಲಿ ಬಂದನಿ ಹೆಂಗಿರ್ಬೇಕು ಅನ್ನೋದು ಅಷ್ಟು ದರ್ಕಾರ ಇಲ್ದ ಮತ್ತೆ ನಿತ್ಯನ.
ನೀವ ಹೇಳ್ರಿ ಮತ್ತ ಕೋಳಿ ತರ್ತನ ಮಾಮ ಬಂದಾನ ತಂದ.
ಮಾತಿಗೆ ಮಾತು ಬೆಳೆಸಾಕ್ ಹೋಗಬ್ಯಾಡ. ನೀನು ನಾ ತಂದ ನಾಯಿ, ಹೇಳಿದಟ್ಟು ಕೇಳೋದಷ್ಟ ನಿನ್ನ ಕೆಲಸ.
ಯಪ್ಪ ಚಾ ಕುಡ್ದಾರ ನಾನು ಊಟ ಮಾಡಕ್ ಬೇಡ ಯಪ್ಪು ಚಾ ಯಾಕೆ ಕುಡ್ದಿಲ್ಲ?
ಯಾಕೋ ಚಾ ಬಾಳ್ ಹಾಕಿದ್ ಹೇಳ, ಅದಕ್ಕ ಬ್ಯಾಡ ಅಂತ ಹೇಳ್ಬಿಟ್ಟೆ ನಾನು.
ಒಂದ್
ಹೆಂಗ್ ಇಳಿತೈತಿ ಹೊಟ್ಯಾಗ? ಹಂಗಿನ ಕುಳು ತಿನ್ಬೇಕಾದ್ರ ಅನುಮಾನ ಆಕೈತಿ ಮನಸ್ಸಿನ್ಯಾಗ. ಯಪ್ಪ ಊಟ ಮಾಡಾಕತ್ತ. ಏಯ್ ಮನುಷ್ಯಾಗ ಮೈಯಾಗ ಶಕ್ತಿ ಇರುತ್ತನ ಅಡ್ಡ ಬಿದ್ದ ಅಂಗಳ ಹುಡುಗತ್ತಿ ಹೇಳ್ತಾರ ಹಿರಿಯರ. ಆ ಏನ್ ಕೆಲಸ ಮಾಡ್ಯ ನಿಮ್ಮ ಮನ್ಯಾಗ ಇವತ್ತು ಕೂತು ಊಟ ಮಾಡಾಕ? ಆ
ಕೆಲ್ಸ ಮಾಡೋಣ ಅಟ್ಟ ಹಾಕ್ತೀರ ನಮ್ಮ ಅಪ್ಪಗ ಊಟಕ್ಕ? ಅನ್ಕತಕ ಹಾಕಂಗಿಲ್ಲ ರೀ.
ಏಯ್ ದುಡದವ್ರಿಗೆ ಅಟ್ಟ ಈ ಮನ್ಯಾಗ ತಿನ್ನಾಕ ಅನ್ನ ಪುಗ್ಸೆಟ್ಟಿ ಕೂತು ತಿನ್ನಾಕಿದ ದೇವಸ್ಥಾನದಾಗ ಇಟ್ಟಿದ್ದ ಧರ್ಮಛತ್ರದ ಪ್ರಸಾದದ ಊಟ ಅಲ್ಲ. ಏನ್ ಮಾಡ್ಯ ನಿಮ್ಮಪ್ಪ? ಏನ್ ಅಂತ ಕಡದ ಹೊಟ್ಯಾನು? ಏನ್ ಹೊಲದಾಗ ನಟ್ಟ ಕಡದ ಬಂದಾನ ಈಗ ಊಟ ಹಾಕಕ? ಆ
ಯಾಕ್ರಿ ನಿಮ್ ತಲಿ ಅದು ಕೆಟ್ಟತೇನ? ಯಪ್ಪ ಅವ್ರನ್ನೇನ್ ಮಾಡ್ತಿ, ರೊಟ್ಟಿ ಹಾಕೊಂಡ್ ಬರ್ಕೊಂಡು ನೀನ್ ಕುಂಡಿರ್ತಾಳ.
ಏಯ್ ನನ್ನ ತಲೆ ಕೆಟ್ಟಿಲ್ಲ, ನಿನ್ನ ತಲೆ ಕೆಟ್ಟೈತೆ. ನಡಿ ಬರೀ. ಏಯ್ ಏನಿದೆ ಬಿಸಿ ರೊಟ್ಟಿ? ಏಯ್ ಒಂದ ನಾಯಿಗೆ ಹಾಕಿದ್ರ ಮಣಿ ಮುಂದೆ ನಿತ್ತ ಬಗಳಿ ಋಣ ತೀರಿಸ್ತೈತಿ. ಅವಂಗ ಹಾಕಿ ಏನು ಉಪಯೋಗ ಐತಿ? ತಗೋ.
ನಮ್ಮ ಅಪ್ಪನ ಹಲಿಗೆ ಬರಂಗಿಲ್ರಿ, ತಂಗುಡ್ ರೊಟ್ಟಿ ಬಿಸಿ ಹೋಯ್ತೀನ್ರಿ ಅದ.
ಹೇಳಿದಟ್ಟು ಕೇಳ, ತಗೋ. ಆ ಕಡೆ ನೋಡ್ತಿ ಹೋಗ್.
ತಂಗುಡ್ ರೊಟ್ಟಿ ತಿನ್ನೋದು ಬತ್ ನಮ್ಮ ಅಪ್ಪ ಇಂದ.
ಏಯ್ ಒಂದ ಹೋಳ ಹಾಕ. ಆ ಎಸ್ ನಡಿ.
ಯಪ್ಪ ಊಟ ಮಾಡಿ ಕುಂಡಿರ್ತಾಳ.
ಯವ್, ನನಗೆ ಯಾಕೋ ಹಸು ಇಲ್ಲ ಆಗೈತಿ, ಬ್ಯಾಡವಾ ತೆಗೆದಿಡು, ನಾವ್ ಅಲ್ಲಿ ಊಟ.
ಯಪ್ಪ ವಾಯ್ನೇನ್ ಬೇಡ, ಯಾವಾಗ ಊಟ ಮಾಡಿ ಬಂದೇನೋ, ತಿನ್ನ, ಒಂದ್ ತುತ್ತರ ತಿನ್ನ.
ಬ್ಯಾಡವಾ, ನನ್ನ ಹೊಟ್ಟೆ ತುಂಬಿದಂಗ ಆಗೈತಿ, ನನಗ ಹಸು ಇಲ್ಲ, ಬ್ಯಾಡ ಊಟ ವಲ್ನ.
ಎಷ್ಟ್ ಹಸು ತಿನ್ನಪ್ಪ.
ಯವ್, ನಿನ್ನ ಮನಸ್ಸಿಗೆ ನೋವು ಆಗಬಾರ್ದು ಅನ್ನೋ ಸಲುವಾಗಿ ಊಟ ಮಾಡ್ತೀನಿ ಆಯ್ತು.
ಮಾಡಪ್ಪ.
ನಾಚಿಕಿಲ್ಲದ ನಾಯಿ ತಿನ್ನ. ನಾಯಿ ಹಚ್ಚಂದ್ರ ಬಾಯಾಗಿನ ರೊಟ್ಟಿ ಉಗುದ ಹೊಕ್ಕೈತಿ ಹೊರಗ. ಅದಕ್ಕೆ ನಾಚಿಕೆನೂ ಇಲ್ಲ, ಮರ್ಯಾದೆನೂ ಇಲ್ಲ.
ಯಾಕ್ರಿ ನಮ್ಮ ಅಪ್ಪಾಗ ಯಾಕೆ ಚುಚ್ಚಿಚ್ಚಿ ಮಾತಾಡಕತ್ತೀರಿ ನೀವು? ಹಾ, ಏನಾಗೈತ್ರಿ ಇದು ನಿಮಗ?
ನನಗೇನಾಗೈತಿ? ನೀನು ಒಂದು ಹೆಣ್ಣನ್ನೋದು ಅರಿವೈತಿಲ್ಲೋ ನಿನಗ? ಆ ನೀನು ಈಗ ನನ್ನ ಮನಿ ಹೆಂಡತಿ, ನಾ ಹೇಳ್ದಂಗೆ ಕೇಳ್ಬೇಕ, ನಿಮ್ಮಪ್ಪ ಹೇಳ್ದಂಗ ಅಲ್ಲ. ಅತ್ತಿ ಮೀರಿ ಮಾತಾಡಿ ಅಂದ್ರೆ ಎದುರ ಕುತ್ತಿಗೆ ಹಿಚ್ಚಕತ್ತಣ್ಣ.
ರೀ
ಲೇ ಬಿಡು, ನನ್ನ ಮಗಳನ್ನ ಯಾಕೆ ಕುತ್ತಿಗೆ ಇಸ್ಕಾಕತ್ತೇನಿ?
ಅಯ್ಯೋ
ಬಿಡು ನನ್ನ ಮಗಳನ್ನ.
ಏಯ್, ಕೊಟ್ಟ ಹೆಣ್ಣ ಕುಲದ ಹೊರಗ. ನಿನ್ನ ಮನೆಯಾಗಿದ್ದಾಗ ಅಷ್ಟಾಕಿ ನಿನ್ನ ಮಗಳು, ಈಗ ನನ್ನ ಹೆಂಡತಿ. ಅದನ್ನ ಕೀಳಾಕ ನೀ ಏನ್ ಸಂಬಂಧ? ಆ ಈಕಿನ ಕೊಲ್ತನು ಬಡಿತನ, ಅದನ್ನ ಕೀಳಾಕ ನೀ ಯಾರ? ಆ ಹೇಳಿ ನಮ್ಮಪ್ಪಗ.
ಬಡಿಬೇಡ ಹಳಿದೇವ್ರು, ಬಡಿಬೇಡ ನನ್ನ ಮಗಳನ್ನ. ಯಾಕೆ ಬಡಿಯಾಕತ್ತಿ ಹೇಳು?
ಚಂಬಾಯಿ ಮುಚ್ಕೊಂಡ್ ನಿಂದ್ರೆ ಅರುವಾಗಿರ್ಬೇಕಲ್ಲ. ನಾನು ಒಂದ್ ಹೆಣ್ಣಿಗೆ ಜನ್ಮ ಕೊಟ್ಟ ಅಪ್ಪ ಅನ್ನೋದು, ಆ ಒಂದ್ ಹೆಣ್ಣಿಗೆ ಏನಕ್ಕತ್ತೆ ಈಗ ನೋಡ.
ಹಳಿದೇವ್ರು, ಇದು ನಾ ಮಾಡಿದ ಕರ್ಮ, ಇದು ನಾ ಮಾಡಿದ ಕರ್ಮ. ಹಾ ಹಾ ತಿರುಗ್ರಿಪಾ ತಿರುಗ್ರಿ, ಹೆಂಡತಿ ಸೆರಗ ಹಿಡ್ಕೊಂಡ ತಿರುಗ. ಅಲ್ಲ, ಒಂದ್ ರಾಶಿ ಮಾಡೋದು ಗೊತ್ತಿಲ್ಲ, ಒಂದು ಬಿತ್ತಾನ ಮಾಡೋದು ಗೊತ್ತಿಲ್ಲ, ಅಲ್ಲ ಒಂದು ಚಾ ತಿರಿಯೋ ಒಂದು ಹೊಟ್ಟಿ ಕೂಳ್ ತಿಂದಾನಿಲ್ಲೋ ಅಂತ ಹೇಳಿ ಕೇಳಿದ ಕೇಳೋದು ವಿಚಾರ ಇಲ್ಲ. ನಿಮಗೊಂದಿಟ್ಟು ಬುದ್ಧಿ ಅಕಲ ಮಾನ ಮರ್ಯಾದೆ ಏನಾರೇ ಒಂದ್ ಈಟರೇ ಐತೆನ? ಲೇನ್ ದರಿಂದ್ರ ಹುಟ್ಟಿದೆವು ನನ್ನ ಹೊಟ್ಟಿಲಿ. ಈಕೇನು ಬಂದಾಳ ನೋಡಿಕ್ಕಿ, ಹೆಣ್ಣು ಮಗಳು ಮಣ್ಣಗಂಡದಾಳ ನೋಡಿಕ್ಕಿ, ದರಿಂದ್ರ ಹೆಣ್ಣು ಮಗಳಿಕ್ಕಿ ಮಣ್ಣಗಂಡ ಬಂದಾಳ ನಮ್ಮ ಮನೆಗೆ. ಒಟ್ಟ ಒಬ್ರು ಉಂಡಾರು ತಿಂಡ್ಲಾರು ಇಲ್ಲ ಅನ್ನೋದು ಒಟ್ಟ ವಿಚಾರ ಇಲ್ಲ ಈಕಿಗೆ. ಅಲ್ಲ, ನಿನ್ನಗರೆ ಮನುಷ್ಯನ ಮಗನ ನಿನಗೂ ಬುದ್ಧಿ ಬೇಡ ಅನ್ನೊಂದಿಟ್ಟು.
ನಾನು ನಿನ್ಗೇನು ಹೇಳಿ ಮುಂಚೆನೆ? ಅಪ್ಪಾಗ ಚಾ ಕೊಡತ್ತೇನಿ, ಅವ ಏನ್ ತಿತ್ತಾನ ಅದನ್ನ ಕೊಡತ್ತೇನಿ ನಿನಗ. ಹಾ, ಹೆಂಗ್ ಸಗಿದಿ ಬುದ್ಧಿಯಲ್ಲಿ ಇಟ್ಟದಿ? ವಯಸ್ಸಾದ ಮನುಷ್ಯ ಅವ, ಹೆಂಗ್ ಹಸು ತಡ್ಕೋತಾನೋ ಅವ? ಒಬ್ಬ ನಿಮ್ ತಂದೆ ಸರಿದಾನ, ಬಂದ್ ಚಂದ ನೋಡ್ಕೊಂಡ್ ಗೊತ್ತಾಗಲ್ಲ ನಿನಗ? ನನ್ ನಡಿ ಚೆನ್ನಾಗಿದೆ ಊಟ ಕೊಡಕ್ಕೆ ಅವಾಗ ಬಾಯ ಊಟ ಮಾಡಕ್ಕೆ.
ರೀ, ನೀವ್ ಹೇಳ್ದಂಗೆಲ್ಲ ನಾ ಎಲ್ಲ ಮಾಮಾಗ ಚಾ ನಾಷ್ಟಾ ಹೋಗಿ ಕೊಡಾಕ್ ಹೋಗಿದ್ನಿ. ಈಗ ಬ್ಯಾಡ, ಬಿಸಿಲಾಗನ ನಾ ತಿರ್ತೀನಿ ಅಂತ ಹೇಳಿ ನಾನು ಹೊಳ್ಳಿ ಕಳಿಸಿದ್ರಿ.
ಆಹಾ, ಏನು ಬಲಭದ್ರ ತಾನು ಹೇಳಕ್ ಹತ್ತಿದೀವ ನೀನು? ಯಾವಾಗ ನನಗೆ ಹೇಳಿ ತಂದು ಕೊಡಾಕ್ ಬಂದಿದ್ದಿ? ಅಲ್ಲ, ತಂದಿ ಮಕ್ಕಳನ್ನೇನು ಅಗಲಿಸ್ಬೇಕಂತ ಮಾಡಿ ಏನ್ವಾ ತಂಗಿನಿ?
ಯಪ್ಪ, ಈಗ ಏನಾಗೈತಿ? ಬಾ, ಇಬ್ರು ಕುಡಿಸಿ ಊಟ ಮಾಡೋನು, ಕೈ ತಗೋ ಬಾ, ಹೋಗೋಣ ಬಾ.
ಲೇ, ನಿನ್ನ ಕೂಳ್ ಯಾವಾಗ ಬೇಕಾಗೈತಿ? ಓ ತೆನೆ ಅದಾವಲ್ಲ, ತೆನಿ ಗೊಂಜಾಳ ಕಾಳು ತಿಂದ ಬದುಕತನ್ನ. ಕೂಳತ್ತ ಕೂಳೆ ಒಂದ ಹೋಗಾಕೊ ನೀನು ಎಬಡಿ ಹೋಗ.
ಯಪ್ಪ, ನಾನು ನನ್ನ ಹೆಂಡತಿನ ಒಟ್ಟ ನೀ ಕಣ್ಣಿಟ್ರಿ ಸೇರಂಗಿಲ್ಲ ಅಂತದ್ ಏನ್ ಮಾಡಿದ್ವಿ ನಿಂಗ ನಾವ? ಅಲ್ಲ ಮಗಾನ ಮಮ್ಕಾರ ಐತಿಲ್ಲ ನಿನಗಟ. ಅಲ್ಲಪ್ಪ, ದೇವ್ರಿಗೆ ಹೆಚ್ಚು ನೀನು ನಾವು ಜೋಪಾನ ಮಾಡ್ತೀವ, ಮತ್ ನಮ್ಗ ಸಿಟ್ಟು ಪಾಟಕ್ ಮಾಡ್ತೀನಿ. ಊಟ ಕೊಟ್ರ ಊಟ ಕೊಟ್ಟಿಲ್ಲ ಅಂತಿ, ಕೊಡ್ಲಿಕ್ಕಂದ್ರ ಊಟ ಕೊಡುವಾರ ಅಂತ ಹೇಳ್ತಿ. ಸಾಕಾತಪ್ಪ ನಮಗ ಈ ಊರಾಗ ಇರ್ ಊರ್ ಹೋಗೋಣ ಅನ್ಸಾತ್ ನಮಗೂ. ಬಾಬಾಪ ಹುಚ್ಚರದ್ ಮಾಡ್ಬೇಡ, ಬಾ ಊಟ ಮಾಡ್ನು. ನಾಲ್ಕು ಮಂದಿ ನೋಡಿದ್ರ ಏನತ್ತಾರೋ, ಕಾಲ್ಮರಿ ಬಡಿತಾರ ನಾನು ತಂದಿಗೆ ಕೂಳ್ ಹಾಕೋಲ್ಲ ಅಂತ ಹೇಳಿ.
ಮಾಮಾರಿ, ಸಣ್ಣ ಹುಡುಗರ್ಗತೆ ಯಾಕ ಹಠ ಮಾಡಾಕತ್ತಾರಿ? ಬರ್ರಿ ಊಟ ಮಾಡೋಣ ಬರ್ರಿ.
ಸಣ್ಣ ಕೂಸನ, ನಿಮ್ಮ ಹೊಂಕಳದಾಗಿನ ಕೂಸು ನಾನು. ನೀವು ಕರೆದಾಗ ನಾ ಊಟ ಮಾಡ್ಬೇಕನ? ನನ್ನಿನ್ನ ನಾಯಿ ಮಾಡ್ಯಾರೇನ? ನನಗೆ ಯಾವಾಗ ಬೇಕಾದಾಗ ಹೋಗಿ ಊಟ ಮಾಡ್ತಾನ, ಬೇಕಾದ್ರ ನೀವ ಹೋಗಿ ತಿನ್ನೋಗ್ರಿ. ಏ ಕಸಬರ್ಗಿ, ನಾ ತಂದ ನಾಯಿನಿ, ನನ್ನ ಮುಂದ ನಿತ್ತ ಮಾತಾಡಬೇಡ. ಮೊದಲು ನನ್ನ ಕಣ್ಣು ಮುಂದಿಂದ ಹೋಗ್ರಿ ಇದು ಮೊದಲು.
ಯಪ್ಪ ಹೋಗಂದ್ರ ಎಲ್ಲಿಗೆ ಹೋಗ್ಬೇಕು? ಆಕಿ ಮನಿ ಸಸಿ. ಏಯ್ ಅಪ್ಪಗ ನನಗ ಊಟ ಹಸಲಿ, ನಾ ಅಪ್ಪ ಕರ್ಕೊಂಡ್ ಬರ್ತೀನಿ ಹೋಗ.
ಆಯ್ತ್ರಿ.
ಬಾ ಊಟವನು ಬಾ, ಹಂಗ ಹುಚ್ಚರದ ಹಠ ಮಾಡೋರ್ ಬಾ. ನಾನು ತಿಂದಿಲ್ಲ ಊಟ ಮಾಡಿಲ್ಲ, ಬಾಗುನ್ ಇಬ್ರು ಕುಡಿಸಿ.
ನನಗ ಊಟದು ಏನು ಬೇಡಪ್ಪ, ನಿನ್ ಹೆಂಡತಿಗೆ ಹೇಳ ಒಂದು ಸಿಂಗಲ್ ಚಾ ಮಾಡ್ಕೊಂಬಾ ಅಂತ ಹೇಳ.
ಯಪ್ಪ ಹೊಸೋಗಿದ್ದಿತ್ತಿ ಒಂದ್ ರೊಟ್ಟಿ ತಿನ್ಬಲ್ಲ ಮತ್ತ.
ಊಟ ಹಸು ಟೈಮ್ ಮೀರಿ ಹೋಗೈತಿ, ಈಗ ಟೈಮ್ ಎಟ್ಟಾಗೈತಿ. ಒಂದು ಸಿಂಗಲ್ ಚಾ ತಗೊಂಡ್ ಬಾ, ಅಟ್ಟ ಸಾಕು ನನಗ. ಹೇಳ ನಿನ್ ಹೆಂಡತಿಗೆ.
ಆದಳಪ್ಪ ಚಾ ತುಂಬಾ ಚಾ ತುಂಗಪ್ಪ.
ಮನ್ಯಾಗ ಹಿರಿಯರ ಅನ್ನೋದು ಒಂದಿಟ್ಟು ಕಿಮ್ಮತ್ತ ಇಲ್ಲ. ಅಲ್ಲ, ಹೊತ್ತು ಹೊತ್ತಿಗೆ ಚಾ ಊಟ ನಾಷ್ಟ ಏನೈತಿ ಅನ್ನೋದು ಕೊಡೋದು ವಿಚಾರ ಇಲ್ಲ ಮೊದಲು ಇವ್ರಿಗೆ. ಒಟ್ಟು ಗಂಡನ ಬೆನ್ನ ಆಕಿ ಹೊಕ್ಕಾಳ, ಹೆಂಡತಿ ಬೆನ್ನ ಇವ್ ಮಗ ಇವ್ ಹೊಕ್ಕಾನ. ಒಟ್ಟು ಇವ್ರ ಕಾಲಾಗ ನನಗ್ ಸಾಕಾಗಿ ಹೋಗೈತಿ ಇವ್ರು ಕೂಡ ನಾನು ಜೀವನ ಮಾಡೋದು.
ತಗೋರಿ ಮಾಮಾರಿ.
ಚಾ ತಂದೆನ್ವ?
ಹ್ಞೂ.
ಹ್ಮ್. ತಂಗಿ, ಆಗಲೇ ಬೇದ್ನೆತ್ ಹೇಳಿಕರಿಂದ ಸಕ್ರಿ ಹಾಕೋ ಬದಲು ಉಪ್ಪು ಹಾಕೊಂಡು ಬಂದೇನ? ಚಿತ್ತ ಎಲ್ಲಿಟ್ಟಿ? ವಿಚಾರ ಐತಿಲ್ಲ ಒಂದಿಟ್ಟ?
ಇಲ್ರಿ ಮಾಮಾರ, ಸಕ್ರಿನ ಹಾಕೊಂಡ್ ಬಂದನ್ರಿ, ನಾ ಯಾಕ್ ಉಪ್ಪ್ ಹಾಕೊಂಡ್ ಬರ್ಲ್ರಿ?
ಅಲ್ವಾ, ನಿಮ್ಮ ಮನ್ಯಾಗ ನಿಮ್ಮ ಅವ್ವ ಅಪ್ಪಗನು ಹಿಂಗ ಮಾಡ್ತೇನ್ನಿ? ಏನು ದರಿಂದ್ರದವಳದಿವ ನೀನು? ಏನು ಮನೆ ಹೊಕ್ಕಿ ನಂದು? ಏ ಹೇ, ಸಾಕಾಗಿ ಹೋತ್ ನಿನ್ನ ಕಾಲಾಗ ನನಗ. ನಾ ಏನು ಸುಳ್ಳು ಹೇಳ್ತ ನಾನು?
ಮಾಮಾರಿ, ಸತ್ಯವಾಗ್ಲೂ ಅದ್ರಾಗ ನಾ ಸಕ್ರಿನ ಹಾಕೇನ್ರಿ, ಉಪ್ಪ್ ಹಾಕಿಲ್ರಿ ಮಾಮಾರಿ ನಾನ.
ಏನ್ ಭಯ ಮಾಡತ್ತೀರಿ? ಏನಾಗೈತಿ ಈಗ?
ಬಾರ್ಪಾ ಬಾ ಬಂಟ ನನ್ನ ಮಗನ, ನಿನ್ ಹೆಂಡತಿಗೆ ಚಾದಾಗ ಉಪ್ಪು ಹಾಕ್ಯಾಳ, ಈಗ ಇನ್ನು ಖಾರ ಹಾಕತ್ ಹೇಳ.
ಏ ದರಿದ್ರ ಹೆಂಗ್ಸ, ನಮ್ಮ ಅಪ್ಪಗ ಚಾದಾಗ ಸಕ್ಕರೆ ಹಾಕೋದ್ಬಿಟ್ಟು ಉಪ್ಪು ಹಾಕಿದೇನ? ನಿನ್ ಚಿತ್ತ ಯಾವನ್ ಮ್ಯಾಗ ಇತ್ತ? ನೀ ನಮ್ಮ ಮನಿಗೆ ಏನ್ ಬಂದೋದಿಲ್ಲ, ನಮ್ ಒಟ್ಟ ಶನಿನ್ ಹೈತೈತಿ ನೋಡ. ನಮ್ಮ ಅಪ್ಪನ ಒಟ್ಟ ಕಣ್ಣಿಟ್ರಿ ಸೇರುವಲ್ಲಿ ಯಾಕೆ ಏನಾಗೈತಿ ನಿನಗ?
ರೀ ಏನತ್ ಮಾತಾಡಕತ್ತಾರಿ? ನಾ ಅದ್ರಾಗ ಸಕ್ರಿ ಹಾಕೇನ್ರಿ, ಉಪ್ಪ್ ಹಾಕಿಲ್ರಿ. ಬೇಕಾದ್ರ ಒಲಿ ಮೇಲೆ ಐತಿ, ತಗೊಂಡ್ ಬರ್ತೇನ್ ತಡ್ರಿ.
ಏ ನಿಂದ್ರಿ ಇಲ್ಲಿ, ಒಳಗೋಗಿ ಸಕ್ರೆ ಹಾಕೊಂಡ್ ಕೊಡಕ್ಕೆ ನನಗ? ನಮ್ಮ ಅಪ್ಪನ ಕಾಯಿ ಚಾ ಐತಿ, ಆ ಅದನ್ನ ಚಿಕ್ಕ ಕುಡ್ದು ನೋಡ್ತೀನಿ ಅಪ್ಪನ ಚಾ. ಇಲ್ಲಪ್ಪ ಅದನ್ನ.
ಲೇ ಬ್ಯಾಡು ಬ್ಯಾಡ, ಇದು ಯಾಂಜಲಾಗೈತಿ, ಕುಡಿಬ್ಯಾರ್ದು.
ಯಾಕ? ಯಪ್ಪ, ನನಗ ಜನ್ಮ ಕೊಟ್ಟವ್ ನೀ. ನೀ ಕುಡಿದ್ರ ನಾ ಕುಡಿದ್ರ ನಂಗೇನಾಕತಿ? ಏನಾಗಲ್ಲ ತಾಯಿಲಿ.
ಏ ಬ್ಯಾಡು, ನಾ ಹೇಳೋದ್ ಕೇಳ, ಬ್ಯಾಡ.
ತಾರಪ್ಪ.
ಇವನ
ಯಪ್ಪ, ಈ ಚಾದಾಗ ಸಕ್ಕರೆ ಐತ್ಲೆ, ಉಪ್ಪು ಎಲ್ಲಿತ್ತಿದ್ರಾಗ?
ಹ್ಞೂ ನಿನಗ್ ಸಕ್ರಿ ಹಾಕಿದಾರ್ಗಿತನ ಹತ್ತೈತೆಪ್ಪ, ಯಾಕಂದ್ರ ನಿನ್ ಹೆಂಡತಿ ಮಾಡ್ಯಾಳ, ಸಿವಿ ಐತಾರ ನಿನಗ.
ಅಲ್ಲಪ್ಪ, ನಾ ಈಗ ಕುಡ್ದು ನೋಡಿನ್ಲೆ, ಸಕ್ಕರೆ ಐತಿದ್ರಾಗ.
ಹ್ಞೂ ನನಗ್ ಸಪ್ಪಗ ಹತ್ತಾಕತೈತಿಪ್ಪ, ನಿನಗ್ ಸಿವಿ ಹತ್ತೈತಿ ಅದ, ಯಾಕಂದ್ರ ನಿನ್ ಹೆಂಡತಿ ಚಾ ಅದು.
ನೋಡ್ರಿ, ಈಗ ನಿಮ್ಗ್ ಕರೆಕ್ಟ್ ಅನಿಸ್ತಾನ್ರಿ.
ಇರ್ಲಿ ಬಿಡು, ವಯಸ್ಸಾಯ್ತು ಅಪ್ಪಾಗ. ಹೋಗ್ ಚಾ ಅವಂಗ ಯಾಕೋ ಸರಿ ಇಲ್ಲ ಅನ್ನತಾನು, ಹೋಗಿ ಊಟ ಹಾಕೊಂಬರ್ ನೋಡಿ.
ಆಯ್ತ್ರಿ,
ಊಟ ತರ್ತಾಗ ಪಾಪ ಕುಂಡ್ರ.
ಅಲ್ಲ, ನಾ ಏನೋ ಮಾಡಿದ್ರು ನನ್ನ ಮಗ ತನ್ನ ಹೆಂಡತಿನ ಬಿಟ್ಟ ಕೊಡಾಕ ತಯಾರಿಲ್ಲ. ನಾ ಬಿಡ್ತನನ್ನ, ಇವ್ರ ನಾ ಬರಾಬರಿ ಮಾಡ್ತನಲ್ಲ ನೋಡಕ್ಕಿತ್ತ. ಈಕಿನ ಮನಿ ಬಿಟ್ಟು ಓಡ್ಸೋತಕ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ.
ತಗೋರಿ ಮಾಮಾರಿ.
ತಂಗಿ, ಇದಕ್ಕೇನಂತಾರ? ಆ ಕಟಕ ರೊಟ್ಟಿದ ಇದನ್ನ ನಮ್ಮ ಮನ್ಯಾಗ ನಾಯಿ ತಿನ್ನಂಗಿಲ್ಲ, ಇದನ್ನ ನಾ ತಿನ್ಲಿ. ತಗೋ ನಿನ್ನ ಕೂಳ, ಯಾರಿಗೆ ಬೇಕಾಗೈತಿ ಮಗಂದಿಂದ ಊಟ?
ಮಾಮಾರಿ, ಮುಂಜಾನೆ ಮಾಡಿದಾಗ ಬಿಸಿ ಇದ್ದೀರು ರೊಟ್ರಿ, ಈಗ ಕಟ್ಟಕ್ ಆಗ್ಯಾವ್ರಿ. ಒಂದ್ ಎರಡ್ ಚಪಾತಿರ ಮಾಡ್ಕೊಂಡ್ ಬರ್ಲೇನ್ರಿ? ಇಲ್ಲಿಕರ ಒಂದ್ ಎರಡ್ ರೊಟ್ಟಿರ ಮಾಡ್ಕೊಂಡ್ ಬರ್ತಾನಲ್ರಿ.
ಹ್ಞೂ, ಇನ್ ಹೋಗಿ ಮಾಡ್ಕೊಂಡು ಬಾ. ನೀ ಮಾಡ್ಕೊಂಡು ಬರ್ಗುಡ್ದ ನಾನು ಸೆಟದ್ ಹೊಕ್ಕನ ಬರಾಬರಿ ಆಕೈತಿ. ಅದಕ್ಕ ಇದಕ್ಕ.
ಯಪ್ಪ, ಏನಾತೀಗ? ಊಟ ಮಾಡ್ಲಾ ತಂದಾಳ?
ಲೇ, ಬಾಯಾಗ ಹಲ್ಲಿಲ್ಲ ಅನ್ನೋದು ಗೊತ್ತೈತಿಲ್ಲ ನಿನಗ? ಕಟಕ ರೊಟ್ಟಿ ತಗೊಂಡು ಬಂದಾಳ ನಿನ್ ಹೆಂಡತಿ, ಹೋದ ಅಲ್ಲಿ ಆಡಿನ ಮುಂದೆ ದಂಡದ ಮುಂದೆ ಹಾಕೋಗ.
ಅಲ್ರಿ ಮಾಮಾರ, ಮುಂಜಾನೆ ಬಿಸಿ ಇದ್ದ ತಿನ್ನ ನಾನ ವಾಲ್ಯ ಅಂದ್ರಿ, ಈಗ ಕಟ್ಟಕ್ ಆಗ್ಯಾವ ನಾ ತಿನ್ನಂಗ್ಲೈತ್ರಿ. ಈಗ ಗಂಡ ಹೆಂಡತಿ ಜಗಳ ಹಚ್ಬೇಕತ್ತೀರೇನ್ರಿ?
ಹ್ಞೂ, ಈ ಮನೆಗೆ ನಿಮಗ ನಾನು ಬ್ಯಾಸರಾಗೇನಿ, ನಾ ಯಾಕೆ ಇರ್ಬೇಕಾಗೈತಿ? ನಾನ ನನ್ನ ಮಗಳ ಹಂತೆಕ್ ಹೋಗ್ಕನ, ನಿಮ್ದ್ಯಾಕ್ ಕೂಳ್ಬೇಕಾಗೈತಿ ನನಗ? ಬ್ಯಾಡ ಬ್ಯಾಡಿ ಮನ್ಯಾಗ ನೀವ ಇರಿ ಚಂದಂಗಿ. ಸರಿ, ನಾನ ಹೊಕ್ಕನ, ನಿಮ್ ಮನ್ಯಾಗ ನಾ ಯಾಕೆ ಇರ್ಬೇಕಾಗೈತಿ?
ಅಲ್ಲ, ಅಪ್ಪ ಹೊಕ್ಕನತ್ತಿ ಒಳಗೆ ಯಾಕೆ ಹೋದಿವ?
ಅಲ್ರಿ ಮಾಮಾರ್, ಹಿಂಗ್ಯಾಕ್ ಮಾಡ್ತಾರಿ ಇವ್ರು?
ಯಪ್ಪ, ಎಲ್ಲಿ ಹೊಂಟಿನಿ?
ಮಗಳ ಹಂತೆಕ ಮಗಳ ಮನೆಗೆ ಹೋಗ್ಕನ, ನಿಮ್ ಹಂತೆಕ್ ಯಾಕೆ ಇರ್ಬೇಕಾಗೈತಿ? ಅಲ್ಲ,
ಅಲ್ಲಿ ನನ್ನ ಅವ್ರ ಕಡೆಯಿಂದ ಕಲ್ಬರ್ ಬಡ್ಸೋದೇನಪ್ಪ? ವಯಸ್ಸಾದ ಮನುಷ್ಯನ ಹೊರಗೆ ಹಾಕಿರ್ತೀರ, ಅವ್ರು ಬೇಯ್ಬೇಕಲ್ಲ ನಮ್ನ.
ಬೇಯ್ಲ ನಾಲ್ಕು ಮಂದಿ ಬೇಯ್ಲಿ ಗಾವ ಕಮ್ಮಗ ನಿಮ್ಮನ್ನ ನಾಚಿಕೆ ಬರ್ತೈತೆ. ಆಗ ನಾಚಿಕೆ ನಿಮ್ ಜನ್ಮಕ್ಕ.
ಅಲ್ಲಪ್ಪ, ನೀನ್ ಚಲ್ದಾಗ ನೋಡ್ಕೋತಿಲ್ಲ ನಾವು, ಯಾಕೆ ಹೊಟ್ಟೆ ಹೊಂಟದೀನಿ ಈಗ?
ಏನ್ ಹಿಂಗ್ ನೋಡ್ಕೊಳದ? ಕಟಕ್ ರೊಟ್ಟಿ ನೋಡದ ಬದನಿಕಾಯಿ, ಅದ್ರ ಏಸು ಬಾಗ್ ಮಾಡ್ಯಾಳ, ಕಿಚಡಿ ಆಗೈತಿ ಇದು ಬದನಿಕಾಯಿ.
ಆಯ್ತಲ್ಪ, ಬಿಸಿ ಮಾಡಿ ಕೊಡ್ತಾಳ, ಬಾ ಬಾ ಮಾಡ್ಬೇಡ.
ಏ ಹೋಗಾಕೋ, ಹೆಂಡತಿ ಮಾತು ಕೇಳ, ಗುಲಾಮ್ ಹಡ್ಸಿಕೊಂಡ ಮಗನ ಹೋದ ಸೋಮಕೊಂಡ್ರ ನಾ ಹೊಕ್ಕು, ನನ್ನ ತಡಿಬೇಡ್ರಿ
ಮಾಮಾರಿ
ಯಪ್ಪ
ಯಾರು.
ಬ್ಯಾಡ್ರಿ,
ಏ ಸರಿ ಅವ್ವ, ನೀ ನನ್ ಹಿಡಿಬೇಡ ಯಾರ.
ಯಪ್ಪ, ನಾ ಹೇಳ್ತೀನಿ ಬಾರಪ್ಪ ಎಲ್ಲ.
ಏ ನೀವಿಬ್ರು ಗಂಡ ಹೆಂಡತಿ ಚಂದಂಗಿರಿ, ನಾನು ಪೂರ್ತಾಗ ನಾ ಹೊಕ್ಕನ ಬಿಡ್ರಿ ನನ್ನ.
ಯಪ್ಪ ಯಪ್ಪ ಬ್ಯಾಡ ಬಾ.
ಬ್ಯಾಡ ಬರ್ರಿ ಮಾಮಾರಿ, ಮಾಮಾರಿ.
ಎಲ್ಲ ನಿನ್ನಿಂದ ಅದಿತ್ ನೋಡಿದ. ಅವ್ನ್ ಚಂದ ನೋಡ್ಕೊಂಡ್ರೆ ಏನಾಕೈತಿ ನಿನಗ?
ಅಲ್ರಿ, ನಮ್ಮ ಅಪ್ಪನ್ಕಿಂತ ಅವ್ರನ್ನ ಹೆಚ್ಚ ನೋಡ್ಕೋತೇನ್ರಿ. ನನಗ ಸಿಟ್ಟು ಪಟ್ಟಕ್ ಮಾಡ್ತಾರ್ರಿ ಅವ್ರ.
ಆಯ್ತಾ ನಡಿ, ಮಾಮ ಫೋನ್ ಹಸ್ತ ನೋಡ್ನು.
ಆಯ್ತ್ ಬರ್ರಿ.
ಅಲ್ಲಿ ಎಷ್ಟು ದಿವ್ಸ ಇರ್ತಾನೋ ಏನ್ ಮಾಡ್ತಾನೋ, ಸಾಕಾಗೈತಿ ನಮಗ ಅವ್ನ ಸಂಬಂಧ.
ಯಪ್ಪು ಹಿಂಗ ಯಾಕೆ ನಿಂತದಿ? ದಿಂಗ್ ಬಡ್ದು ಮಂಗ್ಯಾನ್ಗತೆ ನೀನ್ ಮುಂದ ನಾನು ಬಡಿಯಾಕತ್ತೇನೆ, ಏನ್ ಹೇಳಂಗಿಲ್ಲ ಇವ್ರಿಗೆ.
ಮಾತಾಡ ಅಮ್ಮವ, ನಿನ್ನ ಮಗಳು ಕೇಳಕತ್ತಾಳ ಹೇಳ.
ಏನ್ ಮಾತಾಡ್ಲಿ ವಾ, ಏನ್ ಮಾತಾಡ್ಲಿ? ನಾ ಇನ್ನೊಬ್ರ ಹೆಣ್ಮಕ್ಳಿಗೆ ನಾ ಮೋಸ ಮಾಡ್ನಿ ಅಂದ್ರ ನನ್ನ ಮಕ್ಕಳಿಗೆ ಮೋಸ ಮಾಡಾಕ ಒಬ್ರು ದೇವ್ರ ಇಟ್ಟಿರ್ತಾನ ಅನ್ನೋದಕ್ಕ ಇದ ಪ್ರತ್ಯಕ್ಷ ಸಾಕ್ಷಿವ ನಮಗ.
ಮಾವರ, ಈಗ ತಿಳ್ಕೊಂಡಿಲ್ಲೋ, ಈಕಿ ನೀ ಹಾಡದ ಮಗಳ ಇರುವಲ್ಲ ಕರೆ. ನೀ ಸತ್ತಾಗ ಬಂದು ಕಣ್ಣೀರ್ ಹಾಕಿ ಮನಿಗೆ ಹೋಗಕ್ಕಿ. ಆದ್ರೆ ಏನ್ ನಿನ್ನ ಮನ್ಯಾಗ ಅದಳ ಸೊಸಿ, ಆಕಿ ನಿನ್ನ ಸತ್ರ ಮೈಲಿಗೆ ತೊಳ್ಕೊಂಡ ಆ ಮನಿ ಉದ್ಧಾರ ಮಾಡಾಕ ಬಂದಕ್ಕೆ ನೀವು ತಿಳ್ಕೊಂಡರಿ. ಆದ ನಾ ತಂದ ಸೊಸಿ ನಾಯಿ ಕಿತ್ತ ಕಡಿ, ಈಕಿ ನಾ ಜನ್ಮ ಕೊಟ್ಟ ಮಗಳು ಶ್ರೇಷ್ಠ ಅಂತೇಳಿ. ಅದ್ ಯಾವಾಗ ತವರು ಮನ್ಯಾಗ, ಈಗ ಇನ್ನೊಂದು ಮನಿ ಸೊಸಿ ಈಕಿ. ಈಕಿ ಮೇಲೆ ಇದ್ದಷ್ಟ ಪ್ರೀತಿ ನೀ ಅಕ್ಕಿ ಮೇಲೆ ತೋರಿಸಿದೆ ಅಂದ್ರ ಇಷ್ಟೊತ್ತಿಗೆ ನಿನ್ನ ಜೀವನ ಪಾವನ ಆಕಿತ್ತ. ತಿಳ್ಕೊಂಡಿಲ್ಲೋ? ಮಗ ಸೊಸಿನ ಪ್ರೀತಿಸಿದ ಕಲ್ಕೋ, ಅವರ ನಿನ್ನ ಬಾಳಿಗೆ ಜ್ಯೋತಿಯಾಗವ್ರ. ಅವ್ರನ್ನ ಕೀಳಾಗಿ ಕಾಣಬೇಡ. ನಾನ್ ನಿನ್ನ ಬಡದಿದ್ದು, ನಿನಗೆ ತಿನ್ನ ಕೊಟ್ಟಿದ ಅನ್ನ ಹಂಗಿಸಿದ್ದು ನಂದು ತಪ್ಪ. ಆದ್ರಾಗ ತಿಳ್ಕೋ ಹೇಳಿದ್ರು ತಿಳ್ಕೋ ಪರಿಸ್ಥಿತಿಯೊಳಗೆ ನೀ ಇದ್ದಿದ್ದಿಲ್ಲ. ಅದಕ್ಕ ಮಾಡಿದವ್ರಿಗೆ ಮಾಡಿ ತೋರ್ಸನ್ನು ಸಂಬಂಧ ಈ ನಾಟಕ ಮಾಡೇನಿ. ಜಗಳ ಸರಿ ಇಲ್ಲ, ಯಾರ ಮನ್ಯಾಗ ಇರಂಗಿಲ್ಲ. ಹೋಗು, ಮಗ ಸೊಸಿ ದಾರಿ ಕಾಯಕತ್ಯಾರ. ನೀ ಮನಿ ಬಿಡ ಬಂದ ತಕ್ಷಣ ಅವ್ರು ಊಟ ಬಿಟ್ಟ ನಿತ್ತಾರ ದಾರಿ ನೋಡ್ಕೋತ. ಎಲ್ಲಿ ಹೋಗ್ಯಾನಂತೋ ಹವ್ವಾರಿದ್ರು ಫೋನ್ ಹಚ್ಚಿ ಎಲ್ಲ ಹೇಳ್ಯಾರ ನನಗ. ಹೋಗು.
ಆಯ್ತು ಹೇಳ ದೇವ್ರು, ಹೋಗ್ತೇನೆ ಹಂಗಾರ. ಯವ್ ಆರಾಮಿರಿ ಅವ್, ನಾ ಹೋಗ್ತೇನೆ.
ಆರಾಮ್ ಇರ್ತೇವಪ್ಪ, ಹೋಗಿ ತಮಾಷೆ ಜಗಳದ್ ಮಾಡ್ಬೇಡ.
ಏ ಊಟ ಮಾಡಕ್ಕೆ ಕುಂಡ್ರ ಮಮ್ಮ.
ನನ್ನ ಸಸಿ ನನ್ನ ಮಗ ಊಟ ಬಿಟ್ಟು ಕೂತಾರ ಅಂತ ಹೇಳಕತ್ತೀರಿಲ್ಲ, ಅವ್ರನ್ನ ಕರ್ಕೊಂಡ್ ನಾ ಊಟ ಮಾಡ್ತೇನಪ್ಪ, ಬರ್ತೇನೆ ನಾ. ಏನ್ ಆರಾಮಿರಿ.
ಮಮ್ಮ, ಇದು ನಿಜವಾದ ಮಾತ. ಹೋಗ, ದಾರಿ ಕಾಯಕತ್ಯಾರು.
ಹೌದೌದಪ್ಪ, ಆಯ್ತಪ್ಪ ಬರ್ತೀನಿ.
ನಾಳೆ ಬಾ ಮಮ್ಮ ಮತ್ತೆ.
ಆಯ್ತಪ್ಪ ಬರ್ತೀನಿ ಬರ್ತೀನಿ.
ಹೋಗ್ಯಪ್ಪ.
ಈಗ ತಿಳಿತಿಲ್ಲೋ ನಾ ಮಾಡಿದ ನಾಟಕ ಏನ್ ಅನ್ನೋದು? ನಿಮ್ಮಪ್ಪ ನಿಮ್ಮ ತಮ್ಮನ ಹೆಂಡತಿನ ಕಂಡ್ರ ಸೇರ್ವಲ್ಲಾಗಿದ್ದ. ಈಗ ನಾ ಮಾಡಿದ ನಾಟಕ ಅವ ಅಲ್ಲಿ ಮಾಡಾಕತ್ತಿದ್ದ, ಅದಕ್ಕೆ ನಿನಗೆ ಮಾಡಿ ತೋರಿಸಿ. ನೀ ಸಿಟ್ಟಾಗಬೇಡ, ಹೊಟ್ಟೆ ಹಸ್ತೈತಿ, ಊಟ ಮಾಡು ಬಾ.
ಇಲ್ಲಡ್ರಿ, ನೀವು ಮಾಡಿದ್ದ ಬರೋಬ್ಬರ ಐತ್ರಿ ನಮ್ಮ ಅಪ್ಪಾಗ. ನಡ್ರಿ ಊಟ ಮಾಡು.